ಬಸವ ತಂದೆಯನ್ನು ಸ್ಮರಣೆ ಮಾಡಿಕೊಂಡು ಬಸವ ಸಂಸ್ಕೃತಿ ಅಭಿಯಾನದ ಕರ್ತೃಗಳಾಗಿರ್ತಕ್ಕಂಥ ಸಾಣೆಹಳ್ಳಿ ಬಾಲ್ಕಿ ಮಾತಾಜಿಯವರು ಮತ್ತು ಉಳಿದ ಎಲ್ಲ ಗದುಗಿನ ಜಗದ್ಗುರುಗಳು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯ ಶ್ರೀಪಾದಕ್ಕೆ ಶರಣೆಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ವಿವಿಧ ಸಮುದಾಯಗಳ ಎಲ್ಲ ಗುರುಗಳಿಗೂ, ಎಲ್ಲ ಪೂಜ್ಯರಿಗೂ, ಶರಣ ಶರಣೆಯರಿಗೂ, ಈ ಸಮಾರಂಭವನ್ನು ಸಂಘಟನೆ ಮಾಡುವಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಮ ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ಎಸ್ ಆರ್ ಪಾಟೀಲ್ ಮೊದಲು ಮಾಡಿಕೊಂಡು ನಮ್ಮ ಅಶೋಕಣ್ಣ ಬರಗುಂಡಿಯವರಾಗಿರ್ಬೋದು, ರವಿ ಅಡಳರಾಗಿರ್ಬೋದು, ಬಸವರಾಜ್ ಕಡ್ಪಟ್ಟಿಯವರಾಗಿರ್ಬೋದು, ನಮ್ಮ ಗುರುಬಸ ಸಿಂಧೂರವರು, ಶ್ರೀ ಶೈಲ್ ಕರಿಶಂಕರವರು, ಅನಗವಾಡಿ ಬಸವರಾಜ್ ಅವರು, ಮುಖ್ಯವಾಗಿ ನಮ್ಮ ರವಿ ಯಡಳ್ಳಿ ಅವರು ಅಂತ ಅನೇಕ ಶರಣ ಸಂಗಾತಿಗಳಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ, ಪತ್ರಿಕಾ ಪ್ರತಿನಿಧಿಗಳಿಗೂ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕರ್ನಾಟಕದಲ್ಲಿ ಯಾವ ನೆಲದಲ್ಲಿ ಬೇಕಾದರೂ ಬಸವ ಸಂಸ್ಕೃತಿಯನ್ನು ಅದ್ಧೂರಿಯಾಗಿ ಮಾಡ್ಬೋದು, ಆದರೆ ಬಾಗಲಕೋಟೆಯಲ್ಲಿ ಮಾಡೋದು ಭಾಳ ಕಷ್ಟ ಎನ್ನುವಂಥ ಒಂದು ಕಲ್ಪನೆ ಎಲ್ಲರಲ್ಲಿ ಕಾಡ್ತಾ ಇತ್ತು. ಪರಮಪೂಜ್ಯ ನಿಡಸೋಸಿ ಜಗದ್ಗುರುಗಳವರ ಸಹಕಾರದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಅಂತ ಕಾಣಿಸುತ್ತೆ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೈದು ಇಸ್ವಿ ಅಂತ ಕಾಣಿಸುತ್ತೆ. ಸಾಣೆಹಳ್ಳಿ ಗುರುಗಳವರು ಈ ಬಾಗಲಕೋಟೆಯಲ್ಲಿ ಮತ್ತೆ ಕಲ್ಯಾಣ ಮಾಡಿದಾಗ ಅವಾಗ ಗೊತ್ತಾಯಿತು ಬಸವಶಕ್ತಿ ಬಾಗಲಕೋಟೆಯಲ್ಲಿ ಜೀವಂತವಾಗಿದೆ ಅನ್ನೋದು ಸತ್ಯ ಅವತ್ತು ಗೊತ್ತಾಯಿತು. ಇವತ್ತು ಮತ್ತೆ ಕಲಾಮಂದಿರದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಕೂಡೋದ್ರ ಮೂಲಕವಾಗಿ ಬಾಗಲಕೋಟೆ ನಗರ ಅಂತಂದರೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಎಷ್ಟು ಬಸವ ಭಕ್ತಿ ಇದೆಯೋ ಹತ್ತು ಪಷ್ಟು ಬಸವ ಭಕ್ತಿ ಈ ಬಾಗಲಕೋಟೆಯಲ್ಲಿ ಇದೆ ಅನ್ನೋದನ್ನು ಇವತ್ತಿನ ವೇದಿಕೆ ತೋರಿಸ್ಕೊಟ್ಟಿದೆ ಅನ್ನುವಂಥ ಮಾತಿನ ಹೇಳಿಕೆ ಇಚ್ಛೆಪಡ್ತೀನಿ. ಇದು ಬಸವ ಸಂಸ್ಕೃತಿ ಅಭಿಯಾನ. ಕಾರಣ, ಈ ಜಗತ್ತಿನಲ್ಲಿ ಬೌದ್ಧ ಧರ್ಮಕ್ಕೆ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ, ಇಸ್ಲಾಂ ಧರ್ಮಕ್ಕೂ ಸಹ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ, ಕ್ರಿಶ್ಚಿಯನ್ ಧರ್ಮಕ್ಕೂ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಜೈನ ಧರ್ಮಕ್ಕೂ ಸಾವಿರ ವರ್ಷಗಳ ಇತಿಹಾಸ ಇದೆ, ವೈದಿಕ ಧರ್ಮಕ್ಕೂ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ನಮ್ಮ ಲಿಂಗಾಯತ ಧರ್ಮಕ್ಕೂ ಒಂಬೈನೂರು ವರ್ಷಗಳ ಇತಿಹಾಸ ಇದೆ. ಆ ಎಲ್ಲ ಧರ್ಮಗಳಿಗೂ ದೊಡ್ಡ ಇತಿಹಾಸ ಯಾವ ಧರ್ಮಕ್ಕಿದೆಯಪ್ಪ ಅಂದರೆ ಅನ್ನ ಕೊಡುವಂಥ ರೈತ ಧರ್ಮಕ್ಕೆ ಭಾಳ ದೊಡ್ಡ ಇತಿಹಾಸ, ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸ. ಯಾವ ಧರ್ಮಕ್ಕೂ ಇರದೇ ಇರೋ ಇತಿಹಾಸ ಅದು ರೈತ ಧರ್ಮಕ್ಕಿದೆ, ಕಾಯಕ ಧರ್ಮಕ್ಕಿದೆ. ಅಂಥ ಕಾಯಕ ಧರ್ಮಕ್ಕೆ ಒಂದು ಸಂಸ್ಕೃತಿಯನ್ನು ಕೊಟ್ಟು ಆ ಕಾಯಕ ಧರ್ಮವೇ ತನ್ನ ಗುರು ಅಂತ ಹೇಳ್ತಕ್ಕಂಥ ಜಗತ್ತಿನ ಮೊದಲ ವ್ಯಕ್ತಿ ಯಾರಪ್ಪ ಅಂದರೆ ಅಪ್ಪ ಬಸವಣ್ಣವರು. ಅದಕ್ಕೆ ಅವ್ರು ಹೇಳಿದ್ರು, ಆರಂಭ ಮಾಡುವೆ ನಾನು ಗುರುಪೂಜೆ ಅಂತಂತ. ಬಸವಣ್ಣರ ಗುರುಪೂಜೆ ಅಂದರೆ ರೈತನಿಗೆ ಗೌರವ ಕೊಡುವಂಥದ್ದು ನಿಜವಾದ ಬಸವಣ್ಣರ ಗುರುಪೂಜೆ. ಆ ಕಾರಣಕ್ಕೋಸ್ಕರವಾಗಿ ಅಗ್ರಿಕಲ್ಚರ್ ಇದೆಯಲ್ಲ, ಆ ಅಗ್ರಿಕಲ್ಚರು ಎಲ್ಲ ಧರ್ಮಗಳ ಮೂಲ ಬುನಾದಿ. ಅಂಥ ಅಗ್ರಿಕಲ್ಚರಿಗೆ ನಿಜವಾದ ಆಧ್ಯಾತ್ಮಿಕ ಕಲ್ಚರ್ ಕೊಟ್ಟವ್ರು ಯಾರಪ್ಪ ಅಂದರೆ ನಮ್ಮ ಬಸವಣ್ಣವರು. ಆ ಕಾರಣಕ್ಕೋಸ್ಕರವಾಗಿಯೇ ಬಸವ ಎನ್ನುವಂಥ ಕಲ್ಚರ್ ಬೇರೆ ಅಲ್ಲ, ಅಗ್ರಿಕಲ್ಚರ್ ಬೇರೆ ಅಲ್ಲ. ಅಗ್ರಿಕಲ್ಚರ್ ಉಳಿದ್ರೆ ಬಸವ ಕಲ್ಚರ್ ಉಳಿಲಿಕ್ಕೆ ಸಾಧ್ಯವಿದೆ. ಎಲ್ಲ ಕಾಯಕಗಳ ಮೂಲ ತಾಯಿ ಬೇರು, ಅದು ಅಗ್ರಿಕಲ್ಚರ್. ಅಂಥ ಅಗ್ರಿಕಲ್ಚರ್ನ ರಾಷ್ಟ್ರಕವಿ ಕುವೆಂಪುರವರು ಉಳುವ ಯೋಗಿಯ ನೋಡಲಿ ಅಂತ ಕರೆದ್ರೆ ಅಂಥ ಅಗ್ರಿಕಲ್ಚರನ್ನು ಗುರು ಅಂತ ಕರೆದ್ರು. ಅಷ್ಟೇ ಅಲ್ಲ, ಅಗ್ರಿಕಲ್ಚರ್ ಮಾಡುವಂಥ ರೈತನನ್ನು ಸಾಕ್ಷಾತ್ ಕೂಡಲ ಸಂಗಮ ಅಂತ ಹೇಳಿ ದೇವರ ಸ್ಥಾನ ಕೊಟ್ಟಂಥ ಜಗತ್ತಿನ ಮೊದಲ ವ್ಯಕ್ತಿ ಅಪ್ಪ ಬಸವಣ್ಣರು ಎನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಅಂದರೆ, ಬಸವ ಅಂದರೆ ಅಲ್ಲಿ ಹಡಪದ ಅಪ್ಪಣ್ಣ, ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ, ಒಕ್ಕಲಿಗ ಮುದುಗೌಡ, ನುಲಿಯ ಚಂದಯ್ಯ, ಡೋರ ಕಕ್ಕಯ್ಯ, ಎಲ್ಲ ಕಾಯಕ ಜೀವಿಗಳ ಒಟ್ಟು ಸಂಸ್ಕೃತಿ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತೇನೋ ನಾವೆಲ್ಲ ಪೂಜ್ಯರುಗಳು ಇವತ್ತು ಒಗ್ಗಟ್ಟಾಗಿ ಬಸವಣ್ಣವರೇ ನಮ್ಮ ಧರ್ಮಗುರು, ವಚನವೇ ನಮ್ಮ ತಾಯಿ ಅಂತ ತಿಳ್ಕೊಂಡು ಇವತ್ತು ನಂಬ್ಕೊಂಡು ಹೋಗ್ತಿದ್ದೀವಿ. ಇದು ಬಿರುಗಾಳಿಯಾಗಿ ಬೀಸ್ತಾ ಇದೆ. ಈ ಬಿರುಗಾಳಿಯಾಗಿ ಬೀಸುವ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಅಡೆತಡೆ ಬರೋದು ಸಹಜ. ಅದು ಇವತ್ತಿಂದಲ್ಲ, ಬಸವಣ್ಣ ಕಾಲಕ್ಕೂ ಬಂದಿರತಕ್ಕಂಥದ್ದು. ಎಷ್ಟೇ ಸಾವಿರ ಅಡೆತಡೆ ಬಂದರೂ ಸಹ ಬಸವ ಶಕ್ತಿಯನ್ನು, ಆ ಬಸವ ಬೆಳಕನ್ನು ಯಾರು ಮುಚ್ಚಿಸ್ಲಿಕ್ಕೆ ಸಾಧ್ಯ, ಯಾರು ಕುಗ್ಗಿಸ್ಲಿಕ್ಕೆ ಸಾಧ್ಯವಿಲ್ಲ. ಧೈರ್ಯವಾಗಿ ಆ ರಥವನ್ನು ಕೊಂಡೊಯ್ಯುವ ಪ್ರಯತ್ನವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಅವತ್ತು ಹತ್ತೊಂಬ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಎಲ್ಲಿ ಲಿಂಗಾಯತ ಚಳವಳಿ ಏನು ಶುರುವಾಗಿತ್ತು, ಆ ಚಳವಳಿಯನ್ನು ನಾವೆಲ್ಲರೂ ಜೀವಂತವಾಗಿ ಇಟ್ಕೊಂಡೋಗಿದ್ರೆ ಬಹುತೇಕ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕನು ಕರ್ನಾಟಕ ಸರ್ಕಾರ ಹೇಳುತ್ತಿಲ್ಲ. ಈ ಸಂಸ್ಕೃತಿ ನಾಯಕ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿದ್ದಿಲ್ಲ. ಆ ಚಳವಳಿಯನ್ನು ನಾವು ಜೀವಂತವಾಗಿ ಹಿಡಿದ ಹಠವನ್ನು ಬಿಡಲಾರ್ದೇನೆ, ಇಟ್ಟಂತ ಹೆಜ್ಜೆಯನ್ನು ಹಿಂದಕ್ಕೆ ಇಡ್ಲಾರ್ದೇನೆ, ತೊಟ್ಟ ಸಂಕಲ್ಪವನ್ನು ಗಟ್ಟಿಯಾಗಿ ಮುಟ್ಟುವ ಪ್ರಯತ್ನವನ್ನು ಹತ್ತೊಂಬ ಎರಡು ಸಾವಿರದ ಹದಿನೇಳನೇ ಇಸ್ವಿ, ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಏನು ಮಾರ್ಚು ಇಪ್ಪತ್ತ್ಮೂರನೇ ತಾರೀಕು ನಾವೇನು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ನಾವೇನು ಹೇಳಿದ್ವಿ, ಆ ಪ್ರಕಾರವಾಗಿ ಅದೇನು ನಮಗೆ ಸಂವಿಧಾನ ಮಾನ್ಯತೆ ಎಫ್ ಆರ್ ಆಗಿತ್ತು, ಶಿಫಾರಸಾಗಿತ್ತು. ಅವತ್ತಿಂದ ಕಂಟಿನ್ಯೂ ಮಾಡ್ಕೊಂಡೋಗಿದ್ರೆ ಬಹುತೇಕ ಇಡೀ ಭಾರತದ ಕಾಯಕ ತತ್ವದ ನಾಯಕ ಯಾರಪ್ಪ ಅಂದರೆ ಬಸವಣ್ಣರೆನ್ನುವಂಥ ಮಾತು ಸಾಬೀತಾಗ್ತಾ ಇತ್ತು. ಎಲ್ಲೇ ಒಂದು ಕಡೆ ತಡವಾಯಿತು, ತಡವಾದರೂ ಪರವಾಗಿಲ್ಲ, ಮತ್ತೆ ಬಸವ ಶಕ್ತಿಗಳು ಇಂಥ ಅನೇಕ ಪೂಜ್ಯ ಹೃದಯದಲ್ಲಿ ಇವತ್ತು ಎದ್ದು ಕೂತ್ಕೊಂಡವೆ. ಆ ಮೂಲಕವಾಗಿ ಖಂಡಿತವಾಗಿ ಈ ನಾಡನ್ನು ಬಸವನಾಡಾಗಿ, ಈ ಭಾರತವನ್ನು ಬಸವ ಭಾರತವನ್ನಾಗಿ, ಈ ಲೋಕವನ್ನು ಬಸವ ಲೋಕವನ್ನಾಗಿ ಮಾಡೋ ಪ್ರಯತ್ನವನ್ನು ಎಲ್ಲರೂ ಕೂಡ್ಕೊಂಡು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ಇವತ್ತೇನು ಅನೇಕ ಕಡೆಗಳಲ್ಲಿ, ಎಲ್ಲ ಕಡೆಯಲ್ಲಿ ಇವತ್ತು ಬಸ್ ಬೀದರ್ನಲ್ಲಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ರು ಅಂತೇಳಿ ವಿಚಾರ ಕೇಳಿ ಭಾಳ ಸಂತೋಷ ಆಯಿತು. ಬಾಗಲಕೋಟೆ ಒಳಗೆ ಏನು ಎಲ್ಲ ಒಂದು ಕಡೆ ಆಗಲ್ಲ ಎನ್ನುವಂತಿತ್ತು. ಇವತ್ತು ನೀವೆಲ್ಲರೂ ಅದರಲ್ಲೇ ತಾಯಂದರು, ಯಾಕೆ ಮೊನ್ನೆ ದಿವಸ ಬಾಗೇವಾಡಿಯಲ್ಲಿ ಮಾತು ಹೇಳಿದ್ದೆ, ಮಹಿಳೆಯರಿಗೋಸ್ಕರ ಬಸವಣ್ಣವ್ರು ಬಾಗೇವಾಡಿ ಬಿಟ್ಟು ಕೂಡಲ ಸಂಗಮ ಅಂದರೆ ಬಾಗಲಕೋಟೆ ಜಿಲ್ಲೆ ಬಂದರು. ಬಾಗಲಕೋಟೆ ಜಿಲ್ಲೆ ಬಂದು ಕೂಡಲ ಸಂಗಮದಲ್ಲಿ ಬಸವಣ್ಣವರು ಐಕ್ಯವಾಗಿ ಇಲ್ಲೇ ಅಧ್ಯಯನ ಮಾಡಿದರು. ಹಾಗಾಗಿ ಈ ಬಾಗಲಕೋಟೆ ಇವತ್ತು ಸಾರ್ಥಕವಂತೂ ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡಿದ್ದು. ಎರಡನೇ ಸಾರ್ಥಕಪ್ಪ ಅಂದರೆ ದಲಿತರ ಏಳಿಗೆಗೋಸ್ಕರ ಬಸವಣ್ಣರು ಹೊಸ ಧರ್ಮ ಕೊಟ್ಟರು. ಹಾಗಾಗಿ ಅಂಥ ಒಂದು ನಮ್ಮ ದಲಿತ ಪರಂಪರೆಯ ಎಲ್ಲ ಪೂಜ್ಯರುಗಳನ್ನು ನಾವು ಮೇಲ್ನೋಟಕ್ಕೆ ಮಾತ್ರ ಬೇರೆ ಬೇರೆ ಉಪಸಮುದಾಯಗಳ ಗುರುಗಳಾಗಿರ್ಬೋದು, ನಮ್ಮೆಲ್ಲರ ಆಶೆ ಮಾತ್ರ ಅದು ಸಮ ಸಮಾಜ ಕಟ್ಟುವಂಥದ್ದು ಅಂತ ಎಲ್ಲ ಪೂಜ್ಯರನ್ನ ಒಂದೇ ವೇದಿಕೆಯಲ್ಲಿ ಕೂಡಿಸುವ ಮೂಲಕವಾಗಿ ಅಂಬೇಡ್ಕರ್ ಅವರ ಸಂವಿಧಾನ, ಬಸವಣ್ಣರ ವಚನ ವಿಧಾನ, ವಚನ ವಿಧಾನ ಮತ್ತು ಸಂವಿಧಾನಕ್ಕೆ ಪೂರಕವಾಗಿ ಇವತ್ತೇನಾದರೂ ಒಂದು ಅಭಿಯಾನ ನಡೆದಿದೆಯಪ್ಪ ಅಂದರೆ ಈ ಜಗತ್ತಿನಲ್ಲಿ ಅದು ಒನ್ ಅಂಡ್ ಓನ್ಲಿ ಬಸವ ಸಂಸ್ಕೃತಿ ಅಭಿಯಾನ ಮಾತ್ರ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ ಹೊರಗಡೆ ಕಟ್ಟುವುದನ್ನು ಬಿಡೋಣ, ಜನ ಕಟ್ಟುವ ಕೆಲಸವನ್ನು ಮಾಡೋಣ ಅಂತ. ಯಾರು ಜನ ಕಟ್ಟೋ ಕೆಲಸ ಮಾಡ್ತಾರೋ ಅವ್ರು ಮಾತ್ರ ಇತಿಹಾಸ ಉಳ್ಕೊಂಡಿದ್ದಾರೆ. ಬಸವಣ್ಣವರು ಜನ ಕಟ್ಟುವ ಕೆಲಸ ಮಾಡಿದರು, ಭೌತಿಕವಾದಂಥ ಕಟ್ಟಡವನ್ನು ಕಟ್ಟೋ ಕೆಲಸ ಮಾಡಲಿಲ್ಲ. ನಾವೆಲ್ಲ ಪೂಜ್ಯರುಗಳು ಸಹ, ನಮ್ಮೆಲ್ಲ ಹಿಂದಿನ ಗುರುಗಳು ಜನ ಕಟ್ಟುವ ಕೆಲಸ ಮಾಡಿದರು, ಜಂಗಮವನ್ನು ಕಟ್ಟುವ ಕೆಲಸ ಮಾಡಿದರು, ಸ್ಥಾವರವನ್ನು ಕಟ್ಟುವ ಕೆಲಸ ಮಾಡಿಲ್ಲ. ಸಮಾಜಕ್ಕೆ ನಾವು ಅರ್ಪಣೆ ಮಾಡ್ಕೊಳ್ಬೇಕು ಹೊರತು ಅರ್ ಸಮಾಜವನ್ನು ನಮಗೆ ಅರ್ಪಣೆ ಮಾಡಿಕೊಳ್ಳೋ ಪ್ರಯತ್ನ ಮಾಡಬಾರ್ದು. ನಮ್ಮ ವ್ಯಾಖ್ಯಾನ ಬದಲಾಯಿಸ್ಕೊಳ್ಳೋಣ. ಭಕ್ತರು ನನಗೆ ಅರ್ಪಣೆ ಆಗಲಿ ಅಂತೇಳಿ ಆ ಭ್ರಮೆಗೊಳಪಡೋದಕ್ಕಿಂತ ಭಕ್ತರು ನಮ್ಮ ನಾವು ಅರ್ಪಣೆ ಮಾಡಿಕೊಳ್ಳುವಂಥ ಹೊಸ ವ್ಯಾಖ್ಯಾನವನ್ನು ಮಾಡಿಕೊಳ್ಳೋದ್ರ ಮೂಲಕವಾಗಿ ನಿಜವಾದ ಬಸವ ಋಣವನ್ನು ತೀರಿಸೋ ಪ್ರಯತ್ನವನ್ನು ಎಲ್ಲರೂ ಕೂಡ್ಕೊಂಡು ಮಾಡಬೇಕಾಗಿದೆ. ಅಂಥ ಎಲ್ಲ ಪ್ರಯತ್ನಗಳಿಗೆ ಈ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ನಾಂದಿ ಹಾಡಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಧರ್ಮದ ಕಾಲಂನಲ್ಲಿ ಏನು ಬರೆಸ್ಬೇಕು, ಉಪಜಾತಿ ಕಾಲಂನಲ್ಲಿ ಏನು ಬರೆಸ್ಬೇಕು ಅನ್ನೋದನ್ನು ಎಲ್ಲ ಪೂಜ್ಯರು ಹೇಳಿದ್ದಾರೆ. ನಂದಂತೂ ನಂದು ಬೇರೆ ಸಮಸ್ಯೆ ಇಲ್ಲ, ನಮ್ಮ ಸಮಾಜದಂತೂ ಮೇಲ್ನೋಟಕ್ಕೆ ನಮ್ದು ಲಿಂಗಾಯತ ಅಂತಲೇ ಐತೆ, ನಮ್ಮದು ಬೇರೆ ಇಲ್ಲೇ ಇಲ್ಲ. ನಮ್ದು ಹೆಸರೇ ಹಂಗೆ ಬಂದ್ಬಿಟ್ಟಿದೆ ಪೂರ್ತಿ, ಎಲ್ಲ ಧರ್ಮನೂ ಲಿಂಗಾಯತ, ಜಾತಿ ಲಿಂಗಾಯತ ಅಂತ ಅಷ್ಟು ಸ್ಪಷ್ಟವಾಗಿಯೇ ನಮ್ಮಲ್ಲಿ ಬಂದ್ರಿಂದ ನಾವು ಸಹ ಅದೇ ರೀತಿಯಾಗಿ ನಾವು ಯಾವತ್ತು ಎಲ್ಲರೂ ಯಾರು ಬೇಕಾದ್ರೂ ಬಿಟ್ಟಿರ್ಬೋದು, ನಮ್ಮ ನಿಲುವು ಮಾತ್ರ ಎರಡು ಸಾವಿರದ ಹದಿನೈದರ ಸಮೀಕ್ಷೆ ಏನಿತ್ತು, ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೈದರ ಸಮೀಕ್ಷೆಯಲ್ಲಿ ಸಹ ಆ ಸ್ಪಷ್ಟತೆ ಇದೆ. ಆ ಸ್ಪಷ್ಟತೆಗೆ ನಾವು ಸಹ ಕಾಯ ಕಾನೂನು ತಜ್ಞರ ಸಭೆಯನ್ನು ಕರೆದಿದ್ದೀವಿ, ಚರ್ಚೆ ಮಾಡಿಕೊಂಡು ಜನರಿಗೆ ಸಂದೇಶ ಈಗಾಗಲೇ ನಮ್ಮ ಜನಕ್ಕೆ ಸಂದೇಶ ಕೊಟ್ಬಿಟ್ಟಿದ್ದೀವಿ. ರೆಕಾರ್ಡಲ್ಲಿ ನಮ್ಮದು ಲಿಂಗಾಯತ ಅಂತಲೇ ಐತ್ಬಿಟ್ಟು ಮತ್ತದು ಬೇರೆ ಇಲ್ಲೇ ಇಲ್ಲ. ಲಿಂಗಾಯತ ನಮ್ಮ ಸಮುದಾಯದ ಹೆಸರು ಇರೋದ್ರಿಂದ ಲಿಂಗಾಯತ ಬಿಟ್ಟು ನಾವಿಲ್ಲ, ನಮ್ಮ ಬಿಟ್ಟು ಲಿಂಗಾಯತ ಇಲ್ಲೇ ಇಲ್ಲ. ಅದು ಪಕ್ಕಾ ಆಗಿರ್ತಕ್ಕಂಥ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಆ ಲಿಂಗಾಯತ ಪರಂಪರೆ ಉಳಿಸೋದ ಕಡೆಗೆ ಎಲ್ಲರೂ ಕೂಡ್ಕೊಂಡು ಸಾಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಾಗಾಗಿ ಎಲ್ಲ ಪೂಜ್ಯರು ಏನು ಸಂದೇಶ ಕೊಡ್ತಾರೋ, ಏನು ಆಲೋಚನೆ ಕೊಡ್ತಾರೋ ಆ ಆಲೋಚನೆ ಪ್ರಕಾರವಾಗಿ ನೀವೆಲ್ಲರೂ ಸಹ ನಡ್ಕೊಂಡು ಹೋಗ್ರಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಟ್ಟಾರೆ ನಮ್ಮ ನಿಮ್ಮ ಉದ್ದೇಶ, ನಮ್ಮ ನಿಮ್ಮ ಆಲೋಚನೆ, ಸಾವಿರ ಕಷ್ಟ ಬರಲಿ, ಸಾವಿರ ತೊಂದರೆ ಬರಲಿ, ಬೇಕಾದಾಗಿರಲಿ, ಈ ರಥಕ್ಕೆ ಏನು ಇವತ್ತು ಎಲ್ಲೇ ಒಂದು ಕಡೆ ಸಣ್ಣ ಪುಟ್ಟ ಅಡೆತಡೆ ಮಾಡುವಂಥ ಬೇಸೂರು ಮಾ ಅವು ಇದ್ದಿದ್ದೆವು. ಅವ್ರು ಎಷ್ಟು ಹಂಗೆ ಅಂತಾರೋ ಅಷ್ಟು ಸಾವಿರ ಪಟ್ಟು ಶಕ್ತಿ ನಮ್ದು ಆಗಲಿಕ್ಕೆ ಸಾಧ್ಯವಿದೆ. ಅಂತ ಯಾವುದೇ ಅಡೆತಡೆಗಳು ಬಂದು ಸಹ ಅವನ್ನ ಮೆಟ್ಟಿ ನಿಂತು ರಾಜಧಾನಿಯಲ್ಲಿ ಬಸವ ಧ್ವಜವನ್ನು ಆರಿಸೋದ್ರ ಮೂಲಕವಾಗಿ ಮತ್ತೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಬಸವ ಶಕ್ತಿಗಳು ಒಗ್ಗಟ್ಟಾಗಿ ಅನ್ನೋ ಸಂದೇಶವನ್ನು ತೋರಿಸುವ ಕೆಲಸವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಒಂದು ಕಾರ್ಯಕ್ಕೆ ಎಲ್ಲ ಪೂಜ್ಯರ ಸಹಕಾರ, ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರು ಅವರು ಎಲ್ಲ ಪೂಜ್ಯರಿಗೆ ಅನ್ನದಾಸೋಹದ ಸಹಕಾರ ಕೊಟ್ಟರು. ಎಸ್ ಆರ್ ಪಾಟೀಲರು ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಮತ್ತಷ್ಟು ಬಸವಣ್ಣವರು ಇಂಥ ದಾಸೋಹ ಮಾಡೋ ಶಕ್ತಿಯನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗಾಯತ್, ಜೈ ಬಸವೇಶ್.